ಹಲೋ ಹಾಯ್ ಫ್ರೆಂಡ್ಸ್, ನಾನು ಮಾನಸ ಡಿ ಚಿನ್ನು ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮಗೆ ಇವತ್ತು ಬಿಳಿ ಹೋಳಿಗೆನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ ಫ್ರೆಂಡ್ಸ್. 2 ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡಿದ್ದೀವಿ. 2 ಅಥವಾ 3 ಗ್ಲಾಸ್ ನಿಮ್ಮ ಮನೇಲಿ ಎಷ್ಟು ಮೆಂಬರ್ಸ್ ಇರ್ತಾರೆ ನೋಡಿ ಮಾಡ್ಕೊಳ್ಳಿ. ನಂತರ ಸ್ವಲ್ಪ ಉಪ್ಪನ್ನು ಹಾಕಿ ಸ್ಟವ್ ಹಚ್ಬಿಟ್ಟು ಅದನ್ನು ನೀರನ್ನ ಚೆನ್ನಾಗಿ ಮಳ್ಳಲಿಕ್ಕೆ ಇಟ್ಕೋಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿ ಒಂದು ಪ್ಲೇಟ್ ಮುಚ್ಚೋದ್ರಿಂದ ಬೇಗ ನೀರು ಮಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ನಂತರ ನಾವು ಈ ಕಡೆ 2 ಬೌಲ್ ಅಕ್ಕಿ ಹಿಟ್ಟಿಗೆ 2 ಬೌಲ್ ಮೈದಾ ಹಿಟ್ಟನ್ನು ನಾನು ಇದರಲ್ಲೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಒಂದು ಹೊಸ ರೀತಿ ತುಂಬಿಕೊಂಡು ಇಬ್ಬಿಬ್ಬರಿದ್ರೆ ತುಂಬಿಕೊಂಡು ಒಬ್ಬರು ತುಂಬಿಕೊಟ್ಟಾಗೆ ಒಬ್ಬರು ಉತ್ಕೊಂಡು ಬೇಯಿಸ್ಕೋಬೋದು ಫ್ರೆಂಡ್ಸ್. ಇದು ಒಬ್ಬೊಬ್ರು ಇರೋ ಮನೆಯಲ್ಲಿ ಇದು ತುಂಬ ಈಸಿ ಅನಿಸುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ಮಳ್ತಾ ಇರುವ ನೀರಿಗೆ ಸೆಂಟ್ರಲ್ಲಿ ನಾವು ಈ ರೀತಿ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿರೋ ಅಕ್ಕಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಮತ್ತು ಮೈದಾ ಹಿಟ್ಟನ್ನು ನಾವು ಈ ರೀತಿ ಹಾಕ್ಕೊಂಡು ಒಂದು 10 ಮಿನಿಟ್ಸ್ ಸಣ್ಣ ಹುರಿಯಲ್ಲಿ ಮಳ್ಳಲಿಕ್ಕೆ ಬಿಟ್ಕೋಬೇಕು ಫ್ರೆಂಡ್ಸ್. ನೋಡಿ, 5 to 10 minutes ಸಣ್ಣ ಉರಿಯಲ್ಲಿ ಅಲ್ವಾ, ಹಾಗಾಗಿ ಈ ರೀತಿ ಫುಲ್ಲು ಬಬಲ್ಸ್ ಬರಬೇಕು ಫ್ರೆಂಡ್ಸ್. ಆಮೇಲೆ ನಂತರ ಒಂದು ಸ್ಪೂನ್ನ ತೆಗೆದುಕೊಂಡು ನೀಟಾಗಿ ಗಂಟಿಲ್ಲದೆ ಇರೋ ರೀತಿ ಬೇಗ ಬೇಗನೆ ಬೇಗ ಬೇಗನೆ ನಾವು ಕೂಡಿಸ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ಮುದ್ದೆ ಮಾಡ್ತೀವಲ್ಲ ಅದೇ ರೀತಿಯೇ, ಆದರೆ ಅದಕ್ಕೆ ಹೆಸ್ರಿಟ್ಟಿರ್ತೀವಿ ಫ್ರೆಂಡ್ಸ್. ಇದಕ್ಕೆ ನಾವು ಬರೀ ನೀರಿಗೆ ಡೈರೆಕ್ಟಾಗಿ ಹಾಕ್ಕೊತಾ ಇದ್ದೀನಿ ಹಿಟ್ಟನ್ನು. ನೋಡಿ, ಈ ರೀತಿಯಾಗಿ. ಮತ್ತು ಹಿಟ್ಟು ಬೇಕು ಅನಿಸಿದ್ರೆ ನಾವು ಎತ್ತಿಟ್ಕೊಂಡಿರೋ ಹಿಟ್ಟು ಉಳಿದಿರುತ್ತಲ್ಲ ಅದನ್ನು ಹಾಕ್ಕೊಂಡು ನೀಟಾಗಿ ಫ್ರೆಂಡ್ಸ್ ಗಂಟಿಲ್ಲದೆ ಇರೋ ರೀತಿ ನಾವು ಕಲಿಸ್ಕೋಬೇಕು ಫ್ರೆಂಡ್ಸ್. ಇದು ಈ ರೀತಿ ನೀರು ಹಚ್ಕೊಂಡು ಕೈ ಮುಟ್ಟಿದಾಗ ಈ ರೀತಿ ಇದು ಹತ್ತಬಾರ್ದು, ಆವಾಗ ಅದು ಬೆಂದಿದೆ ಅಂತ ಅರ್ಥ ಫ್ರೆಂಡ್ಸ್. ಇದನ್ನು ನಾವು ಸ್ಟವ್ ಆಫ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನಂತರ ನೋಡಿ, ಈ ರೀತಿ ಗಟ್ಟಿಯಾಗಿತ್ತು ಅಂತಂದರೆ ಇಷ್ಟದ ಸಾಕು ಫ್ರೆಂಡ್ಸ್ ಉದ್ದಲಿಕ್ಕೆ. ಸ್ವಲ್ಪ ತೆಳುವಿತ್ತು ಅಂತಂದರೆ ನಾವು ಮಿಕ್ಸ್ಚರ್ ಮಾಡಿ ಇಟ್ಕೊಂಡಿರೋ ಹಿಟ್ಟನ್ನು ನಾವು ಹಾಕ್ಕೊಂಡು ನಾದ್ಕೋಬೋದು ಫ್ರೆಂಡ್ಸ್. ನಾನಿವಾಗ ಗಟ್ಟಿನೇ ಮಾಡ್ಕೊಂಡಿರೋದ್ರಿಂದ ಹಂಗೈಲಿ ಉಂಡೆ ಹೊಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ನೀಟಾಗಿ ಇದರ ಗಟ್ಟಿ ಇರುತ್ತಲ್ವ ಸ್ವಲ್ಪ ಅದು, ಹಾಗಾಗಿ ಈ ಥರ ಮಾಡ್ಕೊಳ್ಳೋದ್ರಿಂದ ಮೆತ್ತಗಾಗುತ್ತೆ. ಇನ್ನೂ ಸ್ವಲ್ಪ ಗಟ್ಟಿ ಭಾಳ ಆಗಿದೆ ಅಂದರೆ ನೀವು ಸ್ವಲ್ಪ ನೀರನ್ನ ಹಾಕ್ಕೊಂಡು ತೆಳು ಮಾಡ್ಕೋಬೋದು ಫ್ರೆಂಡ್ಸ್. ಈ ರೀತಿ ಉಂಡೆಗಳನ್ನು ಮಾಡಿಟ್ಕೊಳ್ಳೋಣ ಫ್ರೆಂಡ್ಸ್. ಈ ರೀತಿ ಉಂಡೆಗಳನ್ನಾಗಿ ಮಾಡಿಟ್ಕೊಂಡ ಮೇಲೆ ನಾವು ಇವನ್ನೆಲ್ಲನೂ ಉಂಡೆ ಮಾಡಿಟ್ಕೊಂಡು ನೋಡಿ ಫ್ರೆಂಡ್ಸ್, ಅದೇ ಅಕ್ಕಿ ಹಿಟ್ಟು ಅಥವಾ ಮೈದಾ ಹಿಟ್ಟು ಹಾಕ್ಕೊಂಡು ಈ ರೀತಿ ಶೇಪ್ನ ತೆಗೆದುಕೊಂಡು ಲಟ್ಟಣಿಗೆಲಿ ಲಟ್ಟಿಸ್ಕೊಳ್ಳೋಣ ಫ್ರೆಂಡ್ಸ್. ಈ ರೀತಿಯಾಗಿ ನೋಡಿ, ಈ ರೀತಿ ಶೇಪ್ ಎಲ್ಲ ಕೊಟ್ಕೊಳ್ತಾ ನೀಟಾಗಿ ಹುತ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಈ ರೀತಿ ಹುತ್ಕೋಬೇಕು ಫ್ರೆಂಡ್ಸ್. ನೋಡಿ, ನಾನು ಈ ರೀತಿ ಇವಾಗ ಒಂದು ಸ್ಟೆಪ್ಪಲ್ಲಿ ನಾನು ನೀರು ಹಾಕ್ಕೊಂಡು ಸ್ವಲ್ಪ ಮಿದು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಗಟ್ಟಿ ಅನ್ನಿಸ್ತು ಫ್ರೆಂಡ್ಸ್ ನಾನು ಹುದ್ದಿದಾಗ ಒಂದನ್ನು. ಆಗ ನಾನು ಸ್ವಲ್ಪ ನೀರನ್ನ ಹಾಕ್ಕೊಂಡು ಈ ರೀತಿ ಮಿಕ್ಸ್ಚರ್ನ ತೆಳ್ಳು ಅಂದರೆ ಸ್ವಲ್ಪ ಮಿದು ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಒಂದು ಸಾಫ್ಟಾಗಿ ಇನ್ನೂ ಸಾಫ್ಟಾಗಿ ಬರುತ್ತೆ. ನಾನು ಇದನ್ನು ಸ್ವಲ್ಪ ತೆಳು ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿ ಇರೋದನ್ನು ಮಿದು ಮಾಡ್ಕೊಂಡಿದ್ದೀನಿ. ಇದು ತುಂಬ ಈಸಿ ಫ್ರೆಂಡ್ಸ್, ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕು. ನಂತರ ಇವಾಗ ಹುದ್ದಿಟ್ಕೊಂಡಿರೋಂತಹ ಎಲ್ಲ ಹೋಳಿಗೆಗಳನ್ನು ಈ ರೀತಿ ಹುತ್ಕೊಳ್ತಾನು ಬೇಯಿಸ್ಕೋಬೋದು ಫ್ರೆಂಡ್ಸ್. ತುಂಬಾ ಈಸಿಯಾಗೂ ಬೇಯುತ್ತೆ, ತುಂಬ ಲೇಟ್ ಆಗೋದಿಲ್ಲ ಫ್ರೆಂಡ್ಸ್. ಆಲ್ರೆಡಿ ಬೆಂದಿರೋ ಹಿಟ್ಟಲ್ವ, ಹಾಗಾಗಿ ಬೇಗನೆ ಎಮರ್ಜೆನ್ಸಿಯಾಗಿ ಮಾಡಿಕೊಡ್ಬೋದು ಫ್ರೆಂಡ್ಸ್. ನೋಡಿ, ಉಬ್ಕೊಂಡಿದೆ ಈ ರೀತಿ. ನೆಕ್ಸ್ಟ್ ಮತ್ತು ಈ ಕಡೆನೂ ಎರಡು ಮುಖಕ್ಕೂ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಬೇಯಿಸ್ಕೊಳ್ಳೋದ್ರಿಂದ ತುಂಬ ಮಿದುವು ಅಂದರೆ ತುಂಬ ಮಿದುವಿರುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ತುಂಬ ಮಿದುವು, ಎಲ್ಲೂ ಒಂದು ಚುಂಚ್ಕನೂ ತಾಕೋ ಹಾಗಿಲ್ಲ ಫ್ರೆಂಡ್ಸ್. ಈ ಹೂರಣ ತುಂಬಿಕೊಂಡಿರೋ ಸಿಹಿ ಹೋಳಿಗೆ ಹೇಗಿರುತ್ತೋ ಅದೇ ಥರನೇ ಇದು ತುಂಬಾ ಮಿದುವು ಫ್ರೆಂಡ್ಸ್. ಸೈಡಲ್ಲೆಲ್ಲ ನೀಟಾಗಿ ನಾವು ಚೌಟ ಆಡಿಸ್ಬಿಟ್ಟು ಬೇಯಿಸ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಹೊಂಬಣ್ಣ ಬರೋ ರೀತಿ ನಾವು ಬೇಯಿಸ್ಕೋಬೇಕು ಫ್ರೆಂಡ್ಸ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ನಿಮಗೆ ಬರುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಇದು ರೆಡಿ ಆಗಿದೆ ಫ್ರೆಂಡ್ಸ್. ನೋಡಿ, ಹೀಗೆ ಮೆಂತೆ ಚಟ್ನಿ ಮತ್ತು ಕೊಬ್ಬರಿ ಚಟ್ನಿ ಮತ್ತು ಆಲೂಗಡ್ಡೆಯಲ್ಲಿ ಇದನ್ನು ಸೇವಿಸಲಿಕ್ಕೆ ತುಂಬಾ ರುಚಿ ಇರುತ್ತೆ ಫ್ರೆಂಡ್ಸ್. ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಇದು ಮೆಂತೆ ಚಟ್ನಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನೋದ್ರಲ್ಲಿ ತುಂಬ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿದೆ, ತುಂಬ ಮಿದುವು ಸಹಿತ ಆಗಿದೆ ಫ್ರೆಂಡ್ಸ್. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ friends. Thank you very much.